ಬಿಗ್ ಬಾಸ್ ಇನ್ನೇನು ಕೆಲವೇ ದಿನಗಳಲ್ಲಿ ಮುಕ್ತಾಯ ಹೊಂದುತ್ತೆ. ಯಾಕಂತಂದರೆ ಫಿನಾಲೆ ಹಂತವನ್ನು ಬಿಗ್ ಬಾಸ್ ತಲುಪಿದೆ. ಈಗ ಬಿಗ್ ಬಾಸ್ನಲ್ಲಿ ಯಾರು ಗೆಲ್ತಾರೆ ಅನ್ನುವಂಥದ್ದೇ ದೊಡ್ಡ ಪ್ರಶ್ನೆ ಆಗಿದೆ. ಒಂದು ಕಡೆ ಅಶ್ವಿನಿ ಗೌಡ, ಮತ್ತೊಂದು ಕಡೆ ಗಿಲ್ಲಿ ನಟ. ಇವರಿಬ್ಬರ ವಾರಲ್ಲಿ ಈಗ ಕರವೇಯ ಅಧ್ಯಕ್ಷ ನಾರಾಯಣಗೌಡರ ಎಂಟ್ರಿ ಆಗಿದೆ. ನಾರಾಯಣಗೌಡರು ಇತ್ತೀಚೆಗಷ್ಟೇ ಕಿಚ್ಚ ಸುದೀಪ್ ಅವರ ಮನೆಗೆ ಹೋದಂತಹ ಬೆನ್ನಲ್ಲಿಯೇ ಹೊಸ ವಿವಾದ ಒಂದು ಆರಂಭವಾಗಿತ್ತು. ಅದಕ್ಕೆ ನಾರಾಯಣಗೌಡರು ರಿಯಾಕ್ಷನ್ ಕೊಟ್ಟಿದ್ದಾರೆ. ಗಿಲ್ಲಿ ವರ್ಸಸ್ ಅಶ್ವಿನಿ ಫೈಟ್ ಮಧ್ಯೆ ನಾರಾಯಣಗೌಡರ ಎಂಟ್ರಿ. ಕಿಚ್ಚ ಸುದೀಪ್ ಭೇಟಿಯ ಕುರಿತು ವಿವಾದಕ್ಕೆ ರಿಯಾಕ್ಷನ್. ನನ್ನ ಮಗನ ಮದುವೆ ಕಾರ್ಡ್ ಕೊಡಲು ಭೇಟಿಯಾಗಿದ್ದೆ. ಸುದೀಪ್ ಭೇಟಿ ವಿಚಾರದಲ್ಲಿ ನಮ್ಮ ಬಗ್ಗೆ ಟೀಕೆಗಳು ವ್ಯಕ್ತವಾಗ್ತಾ ಇದೆ ಅಂತ ನಾರಾಯಣಗೌಡರು ಹೇಳ್ಕೊಂಡಿದ್ದಾರೆ. ಜಾಲತಾಣದಲ್ಲಿ ಇಲ್ಲ ಸಲ್ಲದ ಟೀಕೆ ಮಾಡ್ತಾ ಇದ್ದಾರೆ. ನೀವೆಲ್ಲ ಪರಪ್ಪನ ಅಗ್ರಹಾರದಲ್ಲಿ ಇರಬೇಕಾದವರು. ಒಳ್ಳೆಯವರಿಗೆ ನಾವು ಒಳ್ಳೆಯವರು, ಕೆಟ್ಟವರಿಗೆ ನಾವು ಕೆಟ್ಟವರು ಅಂತ ನಾರಾಯಣಗೌಡರು ಹೇಳ್ತಾ ಇದ್ದಾರೆ. ಕಾನೂನು ಹೋರಾಟ ಮಾಡಿ ಜೈಲಲ್ಲಿ ಇರಬೇಕಾಗಿತ್ತು. ಕಳೆದ 40 ವರ್ಷಗಳಿಂದ ಕನ್ನಡಕ್ಕಾಗಿ ನಾನು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಬಿಗ್ ಬಾಸ್ ಎಂಬುದು ಕೇವಲ ಮನರಂಜನೆಯಷ್ಟೇ. ಆದರೆ ಬಿಗ್ ಬಾಸ್ ಎಲ್ಲವೂ ಅಲ್ಲ. ಬಿಗ್ ಬಾಸ್ ಎಂಬುದು just it's a entertainmenting show. ಕೇವಲ ಎಂಟರ್ಟೈನ್ಮೆಂಟ್ ಕೊಡುವಂತಹ ಒಂದು ಶೋ ಅದು, ಅದೇ ಎಲ್ಲವೂ ಅಲ್ಲ ಅಂತ ಕರವೇಯ ರಾಜ್ಯಾಧ್ಯಕ್ಷ ನಾರಾಯಣಗೌಡರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾರಾಯಣಗೌಡರು ಈ ಹಿಂದೆ ಬಿಗ್ ಬಾಸ್ ಸೀಸನ್ 12ರ ಆಂಕರ್ ಆಗಿರುವಂತಹ ಕಿಚ್ಚ ಸುದೀಪ್ ಅವರ ಮನೆಗೆ ತಮ್ಮ ಮಗನ ಮದುವೆಯ ಇನ್ವಿಟೇಷನ್ ಅನ್ನು ಕೊಡೋದಕ್ಕಂತ ಹೇಳಿ ಹೋಗಿದ್ರು. ಆಗ ಒಂದಿಷ್ಟು ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ವೈರಲ್ ಆಗಿತ್ತು. ನಾರಾಯಣಗೌಡರು ಅವರದ್ದೇ ಕರವೇಯ ಹೋರಾಟಗಾರ್ತಿಯಾಗಿರುವಂತಹ ಮತ್ತು ಈ ಸೀಸನ್ನಿನ ಬಿಗ್ ಬಾಸಿನ ಕಂಟೆಸ್ಟೆಂಟ್ ಆಗಿರುವಂತಹ ಅಶ್ವಿನಿ ಗೌಡ ಅವರ ಗೆಲುವಿಗೆ ಸಂಬಂಧಪಟ್ಟಂತೆ ಚರ್ಚೆ ಮಾಡೋದಕ್ಕೆ ಹೋಗಿದ್ದಾರೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಒಂದಿಷ್ಟು ಸುಳ್ಳು ಸುದ್ದಿಗಳನ್ನು ಹಬ್ಸೋದಕ್ಕೆ ಪ್ರಾರಂಭ ಮಾಡಿದರು. ಗಿಲ್ಲಿಯನ್ನು ಸೋಲಿಸ್ತಾರಂತೆ, ಗಿಲ್ಲಿಯನ್ನು ಗೆಲ್ಲದಕ್ಕೆ ಬಿಡಲ್ವಂತೆ, ಗಿಲ್ಲಿಯನ್ನು ಸೋಲಿಸಬೇಕು ಅನ್ನುವಂಥ ಕಾರಣಕ್ಕೆ, ಅಶ್ವಿನಿಯನ್ನು ಗೆಲ್ಲಿಸಬೇಕು ಅಂತ ಕಾರಣಕ್ಕೆ ನಾರಾಯಣಗೌಡರು ಏನೋ ಚರ್ಚೆ ಮಾಡ್ತಾ ಇದ್ದಾರೆ ಸುದೀಪ್ ಅವ್ರ ಜೊತೆ. ಎಲ್ಲೋ ಒಂದು ಕಡೆ ಅಶ್ವಿನಿ ಅವರಿಗೆ ಬಹಳ ಬಲವಾದಂತಹ ಸಪೋರ್ಟನ್ನು ಮಾಡ್ತಿದ್ದಾರೆ. ಸುದೀಪ್ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಇದೇನೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಇದೇನೋ ಷಡ್ಯಂತ್ರ ನಡೆದಿದೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಗಾಳಿ ಸುದ್ದಿಗಳನ್ನು, ಸುಳ್ಳು ಸುದ್ದಿಗಳನ್ನು ಎಬ್ಬಿಸೋದಕ್ಕೆ ಪ್ರಾರಂಭ ಮಾಡಿದರು. ಈಗ ಅದಕ್ಕೊಂದು ಇತಿಶ್ರೀಯನ್ನು ಹಾಡೋದಕ್ಕೆ ಸ್ವತಃ ನಾರಾಯಣಗೌಡರೇ ಮುಂದೆ ಬಂದಿದ್ದಾರೆ. ನಾರಾಯಣಗೌಡರು ಏಕಾಏಕಿ ಒಂದು ವಿಡಿಯೋ ಮಾಡಿ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಕರ್ವೆ ಅಂದರೆ ಏನು ಅನ್ಕೊಂಡಿದ್ದೀರಿ? ಈ ರೀತಿಯಾಗಿ ನೀವು ಮಾತಾಡೋದು ಸಮಂಜಸ ಅಲ್ಲ. ನೀವು ಯಾರಿಗಾದರೂ ಸಪೋರ್ಟ್ ಮಾಡ್ಕೊಳ್ಳಿ, ನೀವು ಯಾರಿಗಾದರೂ ಬೆಂಬಲವನ್ನು ಸೂಚಿಸಿ, ನಮ್ಮ ಅಭ್ಯಂತರ ಏನೂ ಇಲ್ಲ. ಆದರೆ ನಾವಿರೋದು ಕನ್ನಡದ ಹೋರಾಟ ಮಾಡೋದಕ್ಕೆ ಹೊರತು ಯಾರೋ ಇಂಡಿವಿಜುವಲ್ ಆಗಿ ಬಿಗ್ ಬಾಸ್ನಲ್ಲಿ ಹೋಗೋವರಿಗೆ ಸಪೋರ್ಟ್ ಮಾಡೋದಕ್ಕಲ್ಲ. ಸ್ವಲ್ಪ ಹುಷಾರಾಗಿರಿ ಕರ್ವೆ ಬಗ್ಗೆ ಮತ್ತು ನಾರಾಯಣಗೌಡರ ಬಗ್ಗೆ ಮಾತನಾಡಬೇಕಾದ್ರೆ ಅಂತ ಹೇಳಿ ಒಂದು ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಸ್ವಲ್ಪ ಎಚ್ಚರದಿಂದ ಮಾತಾಡಿ. 31 ಜಿಲ್ಲೆಗಳಲ್ಲಿಯೂ ಕೂಡ, ರಾಜ್ಯದ 31 ಜಿಲ್ಲೆಗಳಲ್ಲಿಯೂ ಕೂಡ ಕೇಸನ್ನು ಜಡಿದ್ರೆ ನೀವು ಸ್ಟೇಷನ್ಗೆ, ಕೋರ್ಟ್ಗೆ ಅಲಿಬೇಕಾಗುತ್ತೆ. ಆದ್ದರಿಂದ ಸ್ವಲ್ಪ ಕರವೇ ಬಗ್ಗೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಬಗ್ಗೆ ಮತ್ತು ಅದರ ಅಧ್ಯಕ್ಷರಾದಂತಹ ನನ್ನ ಬಗ್ಗೆ ಮಾತನಾಡೋದನ್ನು ಕಮ್ಮಿ ಮಾಡಿ, ಮೈಮೇಲೆ ಪ್ರಜ್ಞೆ ಇಟ್ಕೊಂಡು ಮಾತನಾಡಿ. ನಾನು ಇನ್ವಿಟೇಷನ್ ಕೊಡೋಕ್ಕೆ ಹೋಗಿದ್ದು ನನ್ನ ಮಗನ ಮದುವೆಯ ಇನ್ವಿಟೇಷನ್ ಕೊಡೋಕ್ಕಂತ ಹೇಳಿ ಸುದೀಪ್ ಅವರನ್ನು ಮೀಟ್ ಆದೇ ವಿನಃ ಬೇರೆ ಯಾವುದೇ ವಿಚಾರಕ್ಕಲ್ಲ. ಬಿಗ್ ಬಾಸ್ ಅನ್ನೋದು ಕೇವಲ ಒಂದು ಎಂಟರ್ಟೈನ್ಮೆಂಟಿಂಗ್ ಪ್ರೋಗ್ರಾಮ್. ಅದು ಏನು ಬಿಗ್ ಬಾಸಲ್ಲಿ ಇರೋರೆಲ್ಲ ಏನು ಮಾಡಿದ್ದಾರೆ? ಏನು ಅವರೇನು ಆರ್ಮಿಯವರ? ಅವರೇನು ದೇಶಕ್ಕೋಸ್ಕರ ಏನೋ ಪ್ರಾಣ ಕೊಟ್ಟಿದ್ದಾರಾ ಅನ್ನುವಂತಹ ಒಂದಿಷ್ಟು ಅಸಮಾಧಾನದ ಮಾತುಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾಗಿ ಇಲ್ಲ ಸಲ್ಲದ ಕತೆಗಳನ್ನು ಕಟ್ತಾ ಇರುವಂತಹ ವಿಚಾರಕ್ಕೆ ನಾರಾಯಣಗೌಡರು ಆಕ್ಷೇಪವನ್ನು, ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಾವು ತುಂಬ ಒಳ್ಳೆಯ ಜನ, ಯಾರಿಗೆ? ಒಳ್ಳೆಯವರಿಗೆ ಮಾತ್ರ. ಕೆಟ್ಟವರಿಗೆ ನಾವು ಏನು ಮಾಡಬೇಕು ಅದು ಮಾಡ್ತೇವೆ. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ ನೀತ ಮಾಧವನೀತ ಪೆರನಲ್ಲ ಅನ್ನುವಂತಹ ಕನ್ನಡದ ಸಾಲನ್ನು ನಾರಾಯಣಗೌಡರು ಹೇಳಿ ಒಂದು ಸ್ವೀಟ್ ವಾರ್ನಿಂಗ್ ಅನ್ನು ಕೊಟ್ಟರೇನು ಅಂತ ಅನಿಸುತ್ತೆ. ಆದ್ದರಿಂದ ನಾವು ಒಳ್ಳೆಯವರಿಗೆ ಒಳ್ಳೆ, ಸಾಧುಗಳಿಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ. ಯಾರು ಮಧುರವಾಗಿ ಮಾತಾಡ್ತಾರೋ, ಯಾರು ಪ್ರೀತಿಯಿಂದ ಮಾತಾಡ್ತಾರೋ ಅವ್ರ ಜೊತೆ ನಾವು ಪ್ರೀತಿಯಿಂದ ಮಾತಾಡ್ತೀವಿ. ಬಾದಿಪ್ಪ ಕಲಿಯುಗ ಕಲಿನೀತ, ಕಲಿಯುಗದಲ್ಲಿ ಯಾರು ಬಾಧೆಯನ್ನು ಉಂಟು ಮಾಡ್ತಾರೋ ನಾವು ಅವರಿಗೆ ಬಾಧೆಯನ್ನು ಉಂಟು ಮಾಡ್ತೇವೆ. ಮಾಧವನೀತ ಪೆರನಲ್ಲ ಅನ್ನುವಂತಹ ಒಂದು ಅದ್ಭುತವಾದಂತಹ ಕನ್ನಡ ಸಾಲನ್ನು ಹೇಳ್ಕೊಂಡು ನಾರಾಯಣಗೌಡರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕಳೆದ 40 ವರ್ಷಗಳಿಂದ ಕನ್ನಡದ ಹೋರಾಟವನ್ನು ಮಾಡ್ತಾ ಇದ್ದೇನೆ. ಅಶ್ವಿನಿಗೌಡ ಅವರಿಗೆ ಒಂದು ರೀತಿಯ ಬೆಂಬಲ ಇದೆ. ಆದರೆ ಸುದೀಪ್ ಅವರ ಮನೆಗೆ ಹೋಗಿದ್ದು ಆ ವಿಚಾರಕ್ಕೆ, ಅಶ್ವಿನಿಗೌಡ ಅವರನ್ನು ಗೆಲ್ಲಿಸಬಿಡಿ ಬಿಗ್ ಬಾಸ್ ಅಲ್ಲಿ ಅನ್ನುವಂತಹ ವಿಚಾರಕ್ಕೆ ಅಲ್ಲ ಅನ್ನುವಂಥ ಒಂದು ಕ್ಲಾರಿಫಿಕೇಶನ್ ಅನ್ನು ನಾರಾಯಣಗೌಡರು ಒಂದು ವಿಡಿಯೋ ಮೂಲಕ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾರಾಯಣಗೌಡರು ಏನು ಮಾತಾಡಿದ್ದಾರೆ ಅಂತ ಕೇಳ್ಕೊಂಬರೋಣ. Byte please.
ನಾನು ನನ್ನ ಮಗನ ಮದುವೆಯೇ ಆಹ್ವಾನ ಪತ್ರಿಕೆ ಕೊಡೋಕ್ಕೆ ಸುದೀಪ್ ಮನೆಗೆ ಹೋದ್ರೆ ಅದಕ್ಕೆ ಉಪ್ಪು ಖಾರ ಹಾಕಿ ಅದಕ್ಕಿನ್ನೇನೋ ಕತೆ ಕಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಂಬಿಸ್ತಿರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ಒಬ್ಬ ದೊಡ್ಡ ನಟ, ಕರ್ನಾಟಕದ ಒಬ್ಬ ದೊಡ್ಡ ನಟ, ಒಂದು ದೊಡ್ಡ ಶೋ, ದೊಡ್ಡ ಚಾನಲ್, ಅದರಲ್ಲಿ ಯಾರು ಮಾತು ಕೇಳ್ತಾರೆ ಅವರು? ಯಾವುದೋ ಮ್ಯಾಚ್ ಫಿಕ್ಸ್ ಮಾಡಕ್ಕೆ ಹೋಗ್ತಾರ ಮಧ್ಯರಾತ್ರಿ? ನಾನು ಹೋಗಿರೋದು 6 ಗಂಟೆಯಲ್ಲಿ ಅವ್ರ ಮನೆಗೆ ಇನ್ವಿಟೇಷನ್ ಕೊಡೋಕೆ ಹೋದರೆ ಮಧ್ಯರಾತ್ರಿಲಿ ಹೋಗಿದ್ರಂತೆ ನಾರಾಯಣಗೌಡರು. ಎಂಥ ಸಮಾಜಕ್ಕೆ ಎಂಥ ಸಂದೇಶ ಕೊಡ್ತೀರಿ ನೀವು? ಎಂಥ ಸಂದೇಶ ಕೊಡ್ತೀರಿ ನೀವು? ಉಪದೇಶ ಮಾಡ್ತೀರಿ ನೀವು? ನನ್ನ ಮಗನ ಮದುವೆಯ ಆಹ್ವಾನ ಪತ್ರಿಕೆಯನ್ನು 2 ತಿಂಗಳಿಂದ ಕೊಡ್ತಾ ಇದ್ದೀನಿ ನಾನು. ನನ್ನ ನಾಡಿನ ಎಲ್ಲ ಕ್ಷೇತ್ರದ ಗಣ್ಯರಿಗೆ ಆಹ್ವಾನ ಪತ್ರಿಕೆ ದಿನನಿತ್ಯ ಕೊಡ್ತಾ ಇದ್ದೀನಿ. ಅದರ ಫೋಟೋಗಳನ್ನು ದಿನನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಹಾಗೆ ಸುದೀಪ್ ಮನೆಗೆ ಹೋಗಿ ಇನ್ವಿಟೇಷನ್ ಕೊಡಕ್ಕೆ ಹೋದರೆ ಅದಕ್ಕೆ ಇನ್ನೇನೋ ಕತೆ ಕಟ್ಟಿ ಸಮಾಜಕ್ಕೆ ಜನರಿಗೆ ಇನ್ನೇನೋ ಕೆಟ್ಟ ತಪ್ಪ ಸಂದೇಶ ಕೊಡ್ತಿರಲ್ಲ, ಯಾರ್ರೀ ನೀವೆಲ್ಲ? ನೀವೆಲ್ಲ ಪರಪ್ ನಗರದ ಜೈಲಲ್ಲಿ ಇರಬೇಕಾಗಿತ್ತು, ಕ್ರಿಮಿನಲ್ಗಳು ನೀವು. ನಿಮ್ಮನ್ನ ಜನ, ನಮ್ಮ ಜನನ ಹಂಗೆ ಇದ್ದಾರೆ, ಜನ ಮಾಡಲು ಜಾತ್ರೆ ಮಾಡಲು ಅಂತೇಳಿ. ಇಂಥ ಕ್ರಿಮಿನಲ್ಗಳನ್ನೆಲ್ಲ ಬೆಳೆಸ್ಬೇಡ್ರಿ. ಇವ್ರು ನಾಳೆ ನಿಮಗೂ ಮಾರಕ, ಈ ನಾಡಿಗೂ ಮಾರಕ ಇವರು. ಇಂಥ ಪಾಪಿಗಳನ್ನೆಲ್ಲ ಬೆಳ್ಸಕ್ ಹೋಗ್ಬೇಡಿ ನೀವೆಲ್ಲ, ಗೊತ್ತಾಯ್ತಾ? ಸಮಾಜಕ್ಕೆ ಇವರಿಂದ ಏನು ಒಳ್ಳೇದಂತೂ ಆಗೋದಿಲ್ಲ. ಸಮಾಜ ಪಾತಕಿಗಳು, ಘಾತಕರು ಇವರೆಲ್ಲ. ಹಾಗಾಗಿ ಇಂಥ ಪೊಳ್ಳು ಸ್ಟೇಟ್ಮೆಂಟ್ಗಳನ್ನು ನೋಡಿ ಅವ್ರಿಗೆ ಇನ್ನೊಂದಷ್ಟು ಹೆಚ್ಚು ನೀವು ಮಹತ್ವ ಕೊಡಕ್ಕೆ ಹೋಗಬೇಡಿ, ಗೊತ್ತಾಯ್ತಾ? ಇಂಥವ್ರನ್ನ ಯಾರನ್ನಾದ್ರೂ ಬೆಂಬಲಿಸ್ತಾರೆ ಅಂದರೆ ನೀವು ಅಂಥ ಮನಸ್ಥಿತಿ ಇದ್ದರೆ ಮಾತ್ರ ಅಂಥವ್ರನ್ನ ಬೆಂಬಲಿಸೋಕ್ಕಾಗೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ನನ್ನ ನಾಡಿನ ಜನರಿಗೆ ಹೇಳ್ತಾ ಇದ್ದೀನಿ, ಕನ್ನಡಿಗರಿಗೆ ಹೇಳ್ತಾ ಇದ್ದೀನಿ, ಸುದೀಪು ಈ ನಾಡು ಕಂಡಂಥ ಒಬ್ಬ ಅದ್ಭುತವಾದ ನಟ. ಅವನದೇ ಆದಂಥ ಒಂದು ದೊಡ್ಡ ಹೆಸರಿದೆ ಕರ್ನಾಟಕದಲ್ಲಿ. ಇವತ್ತು ಕಲರ್ಸ್ ಕನ್ನಡದಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಬರ್ತವೆ, ದೊಡ್ಡ ಶೋ. ಇವತ್ತು ಬಿಗ್ ಬಾಸ್ ಅನ್ನೋದು ಬಹುತೇಕರಿಗೆ, ನೆಲದ ಮಕ್ಕಳಿಗೆ ತನ್ನ ಪ್ರತಿಭೆಯನ್ನ ತೋರಿಸ್ಕೊಳ್ಳಿಕ್ಕೆ ಒಂದು ದೊಡ್ಡ ವೇದಿಕೆ. ಅದನ್ನು ಇನ್ನೇನೋ ದೊಡ್ಡದಾಗಿ ಬಿಂಬಿಸಕ್ಕೆ ಹೋಗಬೇಡಿ, ಗೊತ್ತಾಯ್ತಾ? ಯಾರ ವ್ಯಕ್ತಿತ್ವವನ್ನು ನಿಮ್ಮಂಥ ಕ್ರಿಮಿನಲ್ಗಳಿಂದ ಕಡಿಮೆ ಆಗುತ್ತೆ, ಕಡಿಮೆ ಮಾಡ್ತೀವಿ ಅಂತ ಹೇಳಿ ನೀವೇನಾದ್ರು ಕನಸು ಕಟ್ಕೊಂಡ್ರೆ ಅದು ಮೂರ್ಖರ ಕನಸು ಅಷ್ಟೇ, ಗೊತ್ತಾಯ್ತಾ? ಸುದೀಪ್ ಬೆಳೆದು ನಿಂತಿದ್ದಾರೆ. ನಾರಾಯಣಗೌಡರು 40 ವರ್ಷಗಳ ಕಾಲ ಬೀದಿಲಿ ಹೋರಾಟ ಮಾಡಿ ನಾರಾಯಣಗೌಡರು ಈ ನೆಲದ ಎಲ್ಲ ಜನರಿಗೆ, ನೆಲದ ಅಷ್ಟೇ ಅಲ್ಲ, ಪಕ್ಕದ ಮಹಾರಾಷ್ಟ್ರ, ಗೋವಾ, ಪಕ್ಕದ ತಮಿಳುನಾಡು, ಆಂಧ್ರ, ದೆಹಲಿಯ ಎಲ್ಲರಿಗೂ ನಾರಾಯಣಗೌಡರು ಏನು ಅಂತ ಗೊತ್ತಿರುವಾಗ ನೀವ್ಯಾರ್ರಿ ನೀವು? ಕಲ್ಲು ಹೊಡಿತಾರೆ, ಎಲ್ಲು ಹೊಡಿ, ಒಂದು ಕಲ್ಲು ಹೊಡೆಯೋ ಕೈ ಇದ್ರೆ ಸಾವಿರಾರು ಜನ ಚಪ್ಪಾಳೆ ತೊಟ್ಟುವ ಕೈಗಳಿದಾವೆ. ಯಾರೋ 10 ಜನ ಟೀಕೆ ಮಾಡಿದ್ರೆ ಲಕ್ಷಾಂತರ ಜನ ಜೈಕಾರ ಹಾಕೋರಿರುವಾಗ ನೀವ್ಯಾರ್ರಿ ಕಿತ್ತೋದವ್ರು ನೀವೆಲ್ಲ? ಯಾರ್ರಿ ನೀವೆಲ್ಲ? ಯಾಕ್ರಿ ಇಂಥದ್ದು ಮಾಡ್ತೀರಿ? ಏನಾದ್ರು ಒಳ್ಳೆ ಕೆಲಸ ಮಾಡ್ರಿ.
ಇಂಥದ್ದೆಲ್ಲ ಬಿಟ್ಬಿಡಿ. ಹಾಂ, ಯಾವ್ದ್ಯಾವ್ದಕ್ಕೂ ಏನೇನೋ ಕತೆ ಕಟ್ಟೋದಿದೆಯಲ್ಲ, ಕತೆ ಇತಿಹಾಸ ಬರೆಯೋಕ್ಕೆ ನೀವು ಯಾರೂ ಅಲ್ಲ. ನಿಮ್ಮ ಇತಿಹಾಸಗಳನ್ನ ಕರ್ನಾಟಕದ ಬೆಂಗಳೂರಿನ ಪೊಲೀಸ್ ಸ್ಟೇಷನಲ್ಲಿ ಬರೆದಿಟ್ಟಿದ್ದಾರೆ. ನೀವು ಯಾರಿಗೂ ಉಪದೇಶ ಮಾಡೋಕ್ಕೆ ಹೋಗಬೇಡಿ.
ಇದು ನಾರಾಯಣಗೌಡ ಅವರ ಮಾತು. ಕಳೆದ 2 ತಿಂಗಳಿಂದ ನನ್ನ ಮಗನ ಮದುವೆಯ ಇನ್ವಿಟೇಷನ್ ಅನ್ನು ಕೊಡೋದಕ್ಕಂತ ಹೇಳಿ ಅನೇಕ ಸೆಲೆಬ್ರಿಟಿಗಳ ಮನೆಗೆ, ಅನೇಕ ಗಣ್ಯರ ಮನೆಗೆ ನಾನು ಹೋಗ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತಹ ಫೋಟೋಗಳನ್ನು ಕೂಡ ಹಾಕಿದ್ದೀನಿ. ಅದೇ ನಿಟ್ಟಿನಲ್ಲಿ ಸುದೀಪ್ ಅವರು ತಾವೇನೋ ಬ್ಯುಸಿ ಶೆಡ್ಯೂಲಲ್ಲಿದ್ದರು, ಇಷ್ಟು ದಿನ ನಂಗೆ ಸಿಕ್ಕಿರಲಿಲ್ಲ, ಈಗ ಸಿಕ್ಕರು. ಸಂಜೆ 6 ಗಂಟೆಗೆ ಅವರ ಮನೆಗೆ ಹೋಗಿ ನನ್ನ ಮಗನ ಮದುವೆ ಇನ್ವಿಟೇಷನ್ ಅನ್ನು ಕೊಟ್ಟೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಮಧ್ಯರಾತ್ರಿ ಹೋಗಿಬಿಟ್ರು, ಫಿಕ್ಸಿಂಗ್ ಮಾಡ್ಕೊಂಡ್ಬಿಟ್ರು, ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಬಿಟ್ರು, ಹಾಗೆ ಹಿಂಗೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ ಸಲ್ಲದ ಅಪಪ್ರಚಾರಗಳನ್ನು ಮಾಡ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮಗೆ ಅನ್ನುವಂಥ ಆಕ್ರೋಶವನ್ನ ನಾರಾಯಣಗೌಡರು ವ್ಯಕ್ತಪಡಿಸ್ತಾ ಇದ್ದಾರೆ. ಕಳೆದ 40 ವರ್ಷಗಳಿಂದ ನಿರಂತರವಾದಂತಹ ಕನ್ನಡದ ಪರದ ಹೋರಾಟವನ್ನ ಮಾಡ್ಕೊಂಡು ಬಂದಂತಹ ಬದುಕರಿ ನಮ್ಮದು. ಅಂತಹ ನಮ್ಮ ಬದುಕಿಗೆ ಇಲ್ಲ ಸಲ್ಲದ ಅಪಪ್ರಚಾರದ ಪಟ್ಟಿಯನ್ನು ಹಾಕ್ತಾ ಇದ್ದೀರಲ್ಲ ಅನ್ನುವಂಥದ್ದು ನಾರಾಯಣಗೌಡರ ವಾದ. ಆದರೆ ಒಂದು ವಿಚಾರ ಅಂತೂ ವೆರಿ ಕ್ಲಾರಿಫೈಡ್ ಆಗಿ ಕಂಡು ಬರೋದೇನು ಅಂತಂದ್ರೆ, ನಾರಾಯಣಗೌಡ ಅವರು ಬಿಗ್ ಬಾಸ್ಗೆ ಸಂಬಂಧಪಟ್ಟಂತೆ ಅಥವಾ ಬಿಗ್ ಬಾಸಿನಲ್ಲಿ ಇರುವಂತಹ ಅಶ್ವಿನಿ ಗೌಡ ಅವರ ಗೆಲುವಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಚರ್ಚೆಯನ್ನ ಕಿಚ್ಚ ಸುದೀಪ್ ಅವರ ಜೊತೆ ಮಾಡಿಲ್ಲ. ಅವರು ಕೇವಲ ಅವರ ಮಗನ ಮದುವೆಯ ಆಮಂತ್ರಣ ಪತ್ರವನ್ನು, ಅಂದರೆ ಇನ್ವಿಟೇಷನ್ ಕೊಡೋಕೆ ಹೋಗಿದ್ರು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಇಲ್ಲಿ ಕಂಡು ಬರ್ತಾ ಇದೆ. ಆದರೆ ಇದರಿಂದ ಯಾವುದೇ ರೀತಿಯ ಮ್ಯಾಚ್ ಫಿಕ್ಸಿಂಗ್ ನಡೆದಿಲ್ಲ ಅನ್ನುವಂತಹ ವಿಚಾರಗಳು ಈಗ ಬಹಳ ಸ್ಪಷ್ಟವಾಗಿ ಎಲ್ಲೋ ಒಂದು ಕಡೆ ಕಾಣಿಸ್ತಾ.